ಇವತ್ತಿನ ದಿನ ಕರ್ನಾಟಕದ ಕಾಂಗ್ರೆಸ್ ಪಕ್ಷದ ಮುಖ್ಯಮಂತ್ರಿಗಳಿಗೆ ನಮ್ಮ ಕಲಬುರಗಿ ಜಿಲ್ಲಾ ಮಾದಿಗ ಸಂಬಂಧಿತ ಜಾತಿಗಳ ಒಕ್ಕೂಟದ ವತಿಯಿಂದ ಇವತ್ತು ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಈಗಾಗಲೇ ತಮಗೆ ಗೊತ್ತಿರದ ಸಂಗತಿಯನ್ನೆಲ್ಲ, ಸುಮಾರು ವರ್ಷದಿಂದ ಒಳ ಮೀಸಲಾತಿಗೋಸ್ಕರ ನಮ್ಮ ಮಾದಿಗ ಸಂಬಂಧಿತ ಜಾತಿಗಳು ಹೋರಾಟ ಮಾಡುವ ಸಂದರ್ಭದಲ್ಲಿ ಪ್ರಾಣ ತ್ಯಾಗ ಮಾಡಿದ್ದಾರೆ. ಹಲವಾರು ಲಾಠಿ ಚಾರ್ಜಿನಲ್ಲಿ ಕಾಲು ಕೈ ಮೂಳೆ ಮುರಿಸಕ್ಕಂಥ ಎಲ್ಲ ಹೋರಾಟಗಳು ಮುಗಿದರೂ ಕೂಡ ಯಾವುದೇ ಕಾಂಗ್ರೆಸ್ ಸರ್ಕಾರವಾಗಲಿ, BJP ಸರ್ಕಾರವಾಗಲಿ, ಸಮ್ಮಿಶ್ರ ಸರ್ಕಾರವಾಗಲಿ ನಮ್ಮ ಒಳ ಮೀಸಲಾತಿ ಜಾರಿ ಮಾಡದೆ ಮೀನಮೇಷ ಎಣಿಸಿದ ನಂತರ ನಮ್ಮ ಭಾರತ ಸರ್ವೋಚ್ಚ ನ್ಯಾಯಾಲಯವು 2024ರಂದು ಆಗಸ್ಟ್ 1ರಂದು ಒಂದು ತೀರ್ಪು ನೀಡಿತ್ತು. ಯಾವುದೇ ರಾಜ್ಯ ಸರ್ಕಾರ ಒಳ ಮೀಸಲಾತನ್ನು ರಾಜ್ಯ ಸರ್ಕಾರವೇ ಜಾರಿ ಮಾಡ್ತಕ್ಕಂಥ ಆದೇಶವಿದೆ. ತಾವೆಲ್ಲರೂ ರಾಜ್ಯ ಸರ್ಕಾರಕ್ಕೆ ಪರಿಶಿಷ್ಟ ಜಾತಿಯಲ್ಲಿರ್ತಕ್ಕಂಥ ಎಲ್ಲ ಜಾತಿ ಗಣತಿಯನ್ನು ಆಧಾರದ ಮೇಲೆ ಒಳ ಮೀಸಲಾತಿ ನೀಡಬಹುದು ಅಂತಕ್ಕಂಥದ್ದು. ಆದರೆ ನಮ್ಮ ಪಕ್ಕದ ರಾಜ್ಯದಲ್ಲಿರ್ತಕ್ಕಂಥ ಆಂಧ್ರ ಮತ್ತು ತೆಲಂಗಾಣ ಈಗಾಗಲೇ ಮಾದಿಗರ ಪರವಾಗಿ ಕೋರ್ಟ್ ಆದೇಶ ಬಂದ ನಂತರ ಮಾದಿಗರ ಪರವಾಗಿ ಒಳ ಮೀಸಲಾತಿ ಜಾರಿ ಮಾಡಿ ಮಾದಿಗರಿಗೆ ನ್ಯಾಯ ಕೊಡ್ತಕ್ಕಂಥ ಕೆಲಸ ಮಾಡಿದೆ. ಆ ಸರ್ಕಾರಕ್ಕೆ ನಮ್ಮ ಮಾದಿಗ ಸಂಘಟನೆಗಳ ಪರಗುತ್ತ ಒಂದು ಸ್ವಾಗತವನ್ನು ಕೋರ್ತೇವೆ. ಆದರೆ ಕರ್ನಾಟಕದ ಮುಖ್ಯಮಂತ್ರಿ ಈಗಾಗಲೇ ತಾವು ಕೇಳಿರ್ಬೋದು, ನಾನು ನಡೆದಂಥ ಸರ್ಕಾರ ನುಡಿದಂಥ ಮುಖ್ಯಮಂತ್ರಿ ಅಂತಕ್ಕಂಥದ್ದು. ಅವರು ಈಗಾಗಲೇ ಗ್ಯಾರಂಟಿಗಳು ಕೊಟ್ಟು ಎಲ್ಲ ನಾನು ಗ್ಯಾರಂಟಿಗಳು ಕೊಟ್ಟಿದ್ದೀನಿ, ನಾನು ನುಡಿದಂತೆ ನಡೀತಾ ಇದ್ದೀನಿ ಅಂತಕ್ಕಂಥ ಹೇಳ್ತಕ್ಕಂಥ ಮುಖ್ಯಮಂತ್ರಿಗಳಿಗೆ ಮಾದಿಗರ ಒಂದು ಒಳ ಮೀಸಲಾತಿಗೋಸ್ಕರ ತಮ್ಮದೇ ಆದಂಥ ಪ್ರಣಾಳಿಕೆಯಲ್ಲಿ ನಾನು ಬಂದ ಸರ್ಕಾರ ಬಂದ ಮೊದಲನೇ ಸಚಿವ ಸಂಪುಟದಲ್ಲಿ ಒಳ ಮೀಸಲಾತಿ ಜಾರಿ ಮಾಡ್ತೀನಿ ಅಂತಕ್ಕಂಥ ಹೇಳಿಕೆ ನೀಡಿದಂಥ ಮುಖ್ಯಮಂತ್ರಿಗಳು ನಾವು 2.5 ವರ್ಷ ಆಯಿತು ಯಾವುದೇ ಮೀಸಲಾತಿ ಮಾಡುವುದರಲ್ಲಿ ಮೀನಮೇಷ ಎಣಿಸ್ತಾ ಇದ್ದಾರೆ. ಆದರೆ ಅವರು 2013ರಲ್ಲಿರುವಂಥ ಶಕ್ತಿ ಇವತ್ತಿನ ಮುಖ್ಯಮಂತ್ರಿ ಇಲ್ಲ ಅಂತಕ್ಕಂಥದ್ದು ಕೂಡ ನಾವು ನೋಡ್ತಾ ಇದ್ದೀವಿ. ಯಾಕಂದರೆ ಇವತ್ತು ಮುಖ್ಯಮಂತ್ರಿಗಳು ಒಬ್ಬ ನಾಯಕರ ಒಂದು ಸರ್ಕಾರದಲ್ಲಿ ಎಲ್ಲ ನಾಯಕರ ಮಾತು ಕೇಳಿಕೊಂಡು ನಮ್ಮ ಮೀಸಲಾತಿ ಜಾರಿ ಮಾಡುವಲ್ಲಿ ವಿಳಂಬ ಮಾಡ್ತಾರೆ ಅಂತಕ್ಕಂಥದ್ದು ಈಗಾಗಲೇ ನೀವು 6ನೇ ತಾರೀಕು 7ನೇ ತಾರೀಕು ಮಾಡ್ತೀನಿ ಅಂತಕ್ಕಂಥ ಹೇಳಿ ಸುಳ್ಳು ನೆಪ ಹೇಳೋದು. ಮತ್ತು 16ನೇ ತಾರೀಕು ಹೇಳಿದ್ರಿ, 16ನೇ ತಾರೀಕು ಆದ ನಂತರ 19ನೇ ತಾರೀಕು ಹೇಳಿ ನೀವು ರಾಜ್ಯದಲ್ಲಿ ಮಾದಿಗರು ಮತ್ತು ಹೊಲೆಯರು ಹೋರಾಟ ಮಾಡಲಿ, ಇನ್ನೂ ಅದು ವಿಕೋಪಕ್ಕೆ ಹೋಗಲಿ, ಮುಂದೆ ನ್ಯಾಯಾಲಯಕ್ಕೆ ಹೋಗಲಿ ಅನ್ನತಕ್ಕಂಥ ದೃಷ್ಟಿ ಇಟ್ಟುಕೊಂಡು ಮುಂದುವರ್ತಾ ಇದ್ದೀರಿ ಅಂತಕ್ಕಂಥದ್ದು ಹೊಲೆಯರು ಮತ್ತು ಮಾದಿಗರ ಎಲ್ಲರೂ ಒಕ್ಕಲಿಂದ ಹೇಳ್ತಾ ಇದ್ದಾರೆ. ನೀವು ನಿಜವಾಗಲೂ ನಡೆದಂಥ ನುಡಿಯಂಥ ಮುಖ್ಯಮಂತ್ರಿಗೆ ಆಗಿದೆ. ಆದರೆ ನಾಳೆ 19ನೇ ತಾರೀಕು ಒಂದು ವೇಳೆ ಒಳ ಮೀಸಲಾತಿ ಜಾರಿ ಮಾಡದೆ ಹೋದರೆ ಮುಂದೆ ಕೆಟ್ಟ ಪರಿಣಾಮ ರಾಜ್ಯದಲ್ಲಿ ಸೃಷ್ಟಿ ಆಗ್ತದಂತಕ್ಕಂಥದ್ದು ಕೂಡ ಇದು ಮಾದಿಗರಿಂದ ಆಗ್ತದಂತಕ್ಕಂಥದ್ದು ಕೂಡ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ನಾಳೆ 19ನೇ ತಾರೀಕು ಮುಖ್ಯಮಂತ್ರಿಗಳು ನಮ್ಮ ಮಾದಿಗರಿಗೆ ಸಹಿ ಸುದ್ದಿ ಕೊಡ್ತಕ್ಕಂಥ ಕೆಲಸ ಮಾಡಬೇಕು. ಒಂದು ವೇಳೆ ಸಹಿ ಸುದ್ದಿ ಕೊಡದೆ ಹೋದರೆ ಅದೇ ರಾತ್ರಿ ತೀರ್ಮಾನ ತಗೊಳ್ತೀವಿ, ರಕ್ತಪಾತ ಹೋರಾಟ ನಾವು ಸೃಷ್ಟಿ ಮಾಡ್ತೀವಿ ಅಂತಕ್ಕಂಥ ಕೂಡ ಈಗಾಗಲೇ ನಮ್ಮ ರಾಜ್ಯದ ನಾಯಕರಾದಂಥ ನಾರಾಯಣ ಸ್ವಾಮಿ ಅವರು, ಗೋವಿಂದ ಕಾರಜೋಳ ಅವರು ಈಗಾಗಲೇ ಒಕ್ಕಲಿಂದ ಕರೆ ಕೊಟ್ಟಿದ್ದಾರೆ. ಕಲಬುರಗಿ ಜಿಲ್ಲೆಯಲ್ಲಿ ಕೂಡ ರಾಜು ವಾಡೇಕರ್ ಅವರ ನೇತೃತ್ವದಲ್ಲಿ ಮತ್ತು ಸಮಾಜದ ಹಿರಿಯ ನಾಯಕರ ನೇತೃತ್ವದಲ್ಲಿ ಕಲಬುರಗಿ ಜಿಲ್ಲೆಗಳು ಕೂಡ ಅದೇ ರಾತ್ರಿ ಹೋರಾಟ ಮಾಡುವುದಕ್ಕೆ, ಹೋರಾಟಗಿಳಿಯುವುದಕ್ಕೆ ಕೆಲಸ ನಾವು ಮಾಡ್ತೀವಿ. ಆದ್ದರಿಂದ ನಾಳೆ 19ರಂದು ನಡೀತಕ್ಕಂಥ ಸಚಿವ ಸಂಪುಟ ಮಾದಿಗರ ಪರವಾಗಿ ಇರಲಿ ಅಂತಕ್ಕಂಥದ್ದು ನಾವು ಈಗಾಗಲೇ ಛಲವಾದಿ ಸಮಯದವರು ಕೂಡ ಹೋರಾಟ ಮಾಡ್ತಾಯಿದ್ದಾರೆ. ಅವರಿಗೆ ನಾವು ಮಾಡಬೇಡಿ ಅಂತ ಹೇಳ್ತಾ ಇಲ್ಲ. ನೀವು ನಿಜವಾಗಲೂ ನ್ಯಾಯಮೂರ್ತಿ ನಾಗಬಂಧು ಸರ ವರದಿ ಅಂಗೀಕಾರ ಮಾಡಿರಿ ಅಂತಕ್ಕಂಥದ್ದು ನೀವು ಕೂಡ ಒತ್ತಡ ಹಾಕಬೇಕಾಗ್ತದೆ. ಯಾಕಂದರೆ ನೀವು ಈಗಾಗಲೇ ಮಾದಿಗರು 6% 5% ಅಂತಕ್ಕಂಥದ್ದು ಅದು ಸುದ್ದಿ ಇಡೀ ಚರ್ಚೆ ಆಗಿಲ್ಲ. ಆದರೆ ಮಾದಿಗರಿಗೆ ಏನು 6% ಸಿಗ್ತದೆ, ಹೊಲೆಯರಿಗೆ ಕುಂತ 6.5% ಸಿಗ್ತಾ ಇದೆ. ಯಾಕಂದರೆ ಅದರಲ್ಲಿ ಸಿದ್ರೆ ಛಲವಾದಿ ಮತ್ತು ಅವರಿಗೂ ಕೂಡ ಛಲವಾದಿ ಮತ್ತು ಹೊಲೆಯರಿಗೆ ವಿಂಗಡಣೆ ಮಾಡಿ ಅವರಿಗೂ ಅದರಲ್ಲಿ ಕೂಡ ಒಂದೊಂದು ಪರ್ಸೆಂಟೇಜ್ ಮೀಸಲಾತಿ ಕೊಟ್ಟಿದ್ದಾರೆ. ಅದನ್ನೆಲ್ಲ ಕೂಡಿಸಿದರೆ ನಮಗಿಂತ ತಮಗೆ ಜಾಸ್ತಿ ಆಗ್ತಾಯಿದೆ. ನೀವು ಒಗ್ಗಟ್ಟಿನಿಂದ ನಮಗೆ 6% ಕೊಟ್ಟು ಉಳಿದಿದ್ದು ನೀವು ಎಷ್ಟು ಪರ್ಸೆಂಟ್ ತೊಗೊಳ್ರಿ, ನಂದೇನು ಅಭ್ಯಂತರ ಇಲ್ಲ. ದಯವಿಟ್ಟು ಮಾದಿಗರ ಪರವಾಗಿ ಇಲ್ಲಿವರೆಗೆ ಛಲವಾದಿ ಸಮಯದಲ್ಲೂ ಕೂಡ ಒಂದು ಒಗ್ಗಟ್ಟಿನಿಂದ ಹೋರಾಟ ಮಾಡಿ ನಿಮಗೆ ಹಕ್ಕಿದೆ. ಸಾರ್ವಜನಿಕವಾಗಿ ಸಾಮಾಜಿಕವಾಗಿ ನಾವೆಲ್ಲರೂ ಒಂದಾಗಿ ಬಾಳೋಣ. ಬೇರೆ ರಾಜಕೀಯವರ ಮಾತು ಕೇಳಿ ಒಂದು ವಿಚಾರವಂತ ದಲಿತ ಸಂಘಟನೆಗಳ ಮುಖಂಡರು, ಸ್ವಾಮೀಜಿಗಳು ಎಲ್ಲರೂ ದಲಿತರ ಪರವಾಗಿ ಹೋರಾಟ ಮಾಡಿರಿ ಅಂತ ಮಾರ್ಗದರ್ಶನ ಮಾಡಿರಿ. ಆದರೆ ಮಾದಿಗರು ಮತ್ತು ಹೊಲೆಯರು ಒಡೆದಾಡ್ತಕ್ಕಂಥ ಕೆಲಸ ಮಾಡಬಾರ್ದು ಅಂತಕ್ಕಂಥ ಕೂಡ ಈ ಪ್ರತಿಭಟನೆ ಮುಖಾಂತರ ಇವತ್ತು ಮಾದಿಗ ಸಮಾಜದ ಎಲ್ಲ ಒಕ್ಕೂಟದ ವತಿಯಿಂದ ಛಲವಾದಿ ಸಮಾಜದವರಿಗೆ ಮನವಿ ಮಾಡಿಕೊಡ್ತೀವಿ ಮತ್ತು ಸಲ್ವಾದಿ ಮಹಾಸ್ವಾಮೀಜಿಗಳಿಗೂ ಕೂಡ ನಾವು ಗೌರವಿಸ್ತೀವಿ. ನೀವು ಈಗಾಗಲೇ ಹೇಳಿದ್ರು ಕೆಲವೊಂದು ಮೈಸೂರು ಜಿಲ್ಲೆಯಲ್ಲಿ ಮಾದಿಗರು ಅಂಬೇಡ್ಕರ್ ವಾದಿ ಅಲ್ಲ ಅಂತಕ್ಕಂಥದ್ದು. ನಾವು ನಿಜವಾಗ್ಲೂ ಹೆತ್ತ ತಾಯಿ ಮೇಲೆ ಆಣೆ ಮಾಡಿ ಹೇಳ್ತೀವಿ, ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ಕಟ್ಟಿ ಬೆಳೆಸಿದು ಮಾದಿಗರು ಪ್ರೊಫೆಸರ್ ಬಿ ಕೃಷ್ಣಪ್ಪರ್ ಅಂತಕ್ಕಂಥದ್ದು ತಾವು ಮನಗೊಳ್ಳಬೇಕಾಗ್ತದೆ. ಮನಗೊಂಡು ಇವತ್ತು ನಾವು ಏನಾದರೂ ಇವತ್ತು ಉಸಿರಾಡ್ತಾ ಇದ್ದೀವಿ ಅಂದರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಮಾತ್ರ ಅಂತಕ್ಕಂಥದ್ದು ಕೂಡ ಇವತ್ತು ನಾವು ಹೇಳಬೇಕಾಗ್ತದೆ. ನಾವು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇವತ್ತು ನಮಗೆ ಒಂದು ಸಂವಿಧಾನ ನೀಡಿದ್ದಿಲ್ಲ ಅಂದರೆ, ಇವರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ನೀಡಿದಿಲ್ಲ ಅಂದರೆ ನಾವು ಈ ಥರ ಬಂದು ಮಾತಾಡ್ತಕ್ಕಂಥ ಶಕ್ತಿ ಕೂಡ ನಮಗಿರಲಿಲ್ಲ. ನಮಗೆ ಶಕ್ತಿ, ಧೈರ್ಯ, ಧ್ವನಿ ಏನಾದರೂ ಕೊಟ್ಟಿದೆ ಆದರೆ ಅದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಂತೂ ಕೂಡ ಈ ತಮ್ಮ ಮಾಧ್ಯಮದ ಮುಖಾಂತರ ಇಷ್ಟೇ ಮನವಿ ಮಾಡ್ಕೊ.